ನಮಸ್ತೆ, ತಮ್ಮ ಹೆಸರು?
ಪರಮೇಶ್ ಅಂತ, ಮಾಗ್ಲು, ಮಲ್ಪಟ್ನ ಹೋಬಳಿ, Arkalgud taluk. Golden oil ಪ್ರಾಜೆಕ್ಟಿಂದ ಆಯಿಲಿಂದ ಪ್ರಾಜೆಕ್ಟ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ ಗೊಬ್ಬರ.
Golden soil.
ಆಯಿಲಿಂದ ಚೆನ್ನಾಗಿ ಬಂದೈತೆ ಶುಂಠಿ.
ಸರ್, ನಿಮಗೆ ರಾಸಾಯನಿಕ ಗೊಬ್ಬರಕ್ಕೂ ಈಗ ಬೇರೆಯವ್ರ ತೋಟ ಅದಕ್ಕೂ ನಿಮ್ಮ ತೋಟಕ್ಕೂ ಏನು ಕಾಣಿಸ್ತಿದೆ ಸರ್? ಯಾವ ಥರ ಚೇಂಜಸ್ ಕಾಣ್ತಿದೆ ನಿಮ್ಗೆ? ಏನು ನಿಮ್ಗೆ ಏನು ಅನ್ಸುತ್ತೆ ನಿಮಗೆ ನಮ್ಮ ಉತ್ಪನ್ನಗಳನ್ನು ನೋಡಿ?
ಸರ್, ಅದು ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡೋದ್ರಿಂದ ಕಾಯಿಲೆ ಬಿರ್ನೆ ಅಟ್ಯಾಚ್ ಆಗುತ್ತೆ. ಇದು ಅಟ್ಯಾಚ್ ಆದಮೇಲೆ ಕಾಯಿಲೆ ಏನೂ ಬಂದಿಲ್ಲ ಸರ್, ಕಂಟ್ರೋಲ್ ಆಗಿದೆ, ಏನು ತೊಂದರೆ ಇಲ್ಲ.
ಈಗ ಮ- ಮರಿಗಳೆಲ್ಲ ಹೆಂಗೆ ಬಂದಿದೆ? ತುಂಬ
ಮರಿ ಎಲ್ಲ ಚೆನ್ನಾಗಿ ಬಂದಿದೆ ಸರ್. ನೋಡಿ ಇಲ್ಲಿ ಇದು ಯೂಸ್ ಮಾಡಾದ್ಮೇಲೆ ಮರಿ ಎಲ್ಲ ಚೆನ್ನಾಗಿ ಬಂದಿದೆ.
ತೊಂಬತ್ತೈದು ದಿನದ ಶುಂಠಿ ಬೆಳೆ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಈ ಬ್ರಾಂಚಸ್ ಎಲ್ಲ ಚೆನ್ನಾಗಿದೆ. ಎರಡು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು, ಒಂದು ಬೀಜದಿಂದ ಹತ್ತರಿಂದ ಹದಿನೈದು ಇಂದ ಇಪ್ಪತ್ತರವರೆಗೂ ಸಹ ಬ್ರಾಂಚಸ್ ಮರಿಗಳು ಬಂದಿದೆ. ಈಗ ನೀವು ಪ- ಬೇರೆ ರೈತರುಗಳಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಾವಿದು ಯೂಸ್ ಮಾಡಿ ಅಂತ ಹೇಳ್ತೀವಿ.
ಸರಿ ಸರ್, ನೋಡಿ ಪೂರ್ತಿ ನೋಡಿ ರೈತ ಬಾಂಧವರೇ, ತುಂಬ ಸೂಪರಾಗಿ ಬಂದಿದೆ. ನೋಡಿ, ನಮ್ಮ ಹೆಚ್ಚು ಕಮ್ಮಿ ಎದೆ ಲೆವೆಲ್ವರೆಗೂ ಸಹ ಬಂದಿದೆ. ಬನ್ನಿ, ತುಂಬ ಚೆನ್ನಾಗಿ ಬಂದಿದೆ. ಪಾಪ ರೈತರು ತುಂಬ ಕಷ್ಟಪಟ್ಟು ಬೆಳೆದಿದ್ದಾರೆ. ಅವ್ರಿಗೆ ಒಳ್ಳೆ ರೇಟ್ ಸಿಕ್ಕಿ ಒಳ್ಳೆ ಇಳುವರಿ ಅಂತ ಪಕ್ಕಾ ಬರುತ್ತೆ. ಅದರ ರೇಟು ಚೆನ್ನಾಗಿ ರೇಟ್ ಸಿಗಲಿ ಅಂತ ದೇವರಲ್ಲಿ ಕೇಳಿಕೊಳ್ಳುತ್ತಾ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದಂಥ ಪರಮೇಶ್ ಅವರಿಗೆ ಧನ್ಯವಾದಗಳು. ನೋಡಿ ಬ್ರಾಂಚಸ್ಗಳು ಯಾವ ಥರ ಬಂದಿದೆ ಅಂತ. ನೋಡಿ ಸರ್, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಬಂದಿದೆ. ಮತ್ತು ಇನ್ನೂ ಬ್ರ ಇನ್ನೂ ಚಿಕ್ಕ ಮರಿಗಳು ಬರ್ತಿದ್ದಾವೆ. ತುಂಬ ತುಂಬ ಸೂಪರಾಗಿ ಬಂದಿದೆ. ಅರ್ಕಲ್ಗೂಡಿಗೆ ನಂಬರ್ ಒನ್ ಅನ್ನಿಸ್ತಾ ಇದೆ ನಮ್ಮ ಅನಿಸಿಕೆ ಪ್ರಕಾರ. ಅರಕಲಗೂಡು ತಾಲೂಕಿಗೆ ಈ ಥರ ಬೆಳೆ ಯಾವುದೇ ರಾಸಾಯನಿಕ ಗೊಬ್ಬರಗಳಿಂದ ಯಾವುದೇ ಕಾರಣಕ್ಕೂ ಸಹ ಬಂದಿಲ್ಲ, ಬರೋದು ಇಲ್ಲ ಅಂತ ನನ್ನ ಅನಿಸಿಕೆ. ನೋಡಿ, ತೋಟ ವಿಸಿಟ್ ಮಾಡ್ಬೋದು ಬೇಕಾದ್ರೆ ಯಾರಾದ್ರು ರೈತರುಗಳು ಇಷ್ಟಪಟ್ಟವರು. ನೋಡಿ, ತುಂಬ ಎಷ್ಟು ಬ್ರಾಂಚಸ್ ಯಾವ ಥರ ಬಂದಿದೆ ಅಂತ. ಒಂಚೂರು ತೋರಿಸಿ ಸರ್ ಹಂಗಿದೆ. ಸರ್, ನಿಮ್ಮ ಹೆಸರು ಪುದಾಣಿಲ್ಲ ಸರ್?
ಜಯಣ್ಣ.
ನಿಮ್ದು ಯಾವರು ಸರ್?
ಇದೇ ಊರು.
ಸರ್, ಈಗ ನಿಮ್ಗೆ ಏನಿಸ್ತೈತೆ ಶುಂಠಿ? ಈ ಶುಂಠಿ ನೋಡಿ, ಬೇರೆ ಶುಂಠಿನೂ ನೋಡಿ, ಬೆಳೆ ನೋಡಿ.
ಇಲ್ಲ, ಪರವಾಗಿಲ್ಲ ಬಿಡಿ. ಇದೆಲ್ಲ ಮೆಡಿಸಿನ್ ಮಾಡಿದ್ಮೇಲೆ ಚೆನ್ನಾಗಿದೆ ಬೆಳೆ.
ಹಾಂ, ಈಗ ಬೇರೆ ರೈತರಿಗೆ ರಾಸಾಯನಿಕ ಯೂಸ್ ಮಾಡೋ ಅಂಥ ರೈತರಿಗೆ ನೀವು ಏನಂತ ಹೇಳ್ಬೋದು?
ಎಲ್ಲ ಮಾಡಿದ್ದಾನೆ ಅಂತ ಹೇಳ್ಬೋದು.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Okay sir, okay, thank you.
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಪಟ್ಟಣ ಹೋಬಳಿ ಮಾಗಲೂರು ಕೊಪ್ಪಲು ಗ್ರಾಮದ ರೈತರಾದ ಪರಮೇಶ್ ರವರು Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ತಮ್ಮ ಶುಂಠಿ ಬೆಳೆಗೆ ಬಳಸಿ ಅದ್ಭುತವಾಗಿ ಫಲಿತಾಂಶ ಪಡೆದ ರೈತರಾಗಿದ್ದಾರೆ. ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದಾಗ ಅತಿಯಾಗಿ ರೋಗಕ್ಕೆ ತುತ್ತಾಗಿ ಕೊಳೆ ರೋಗ ಮತ್ತು ಹುಳುಗಳ ಬಾಧೆ ಹೆಚ್ಚಾಗಿರುವುದರಿಂದ ಸಾವಯವ ಕೃಷಿಯಲ್ಲಿ ಶುಂಠಿಯನ್ನು ಮಾಡಬೇಕು ಎಂಬ ನಿರ್ಧಾರಕ್ಕೆ ಬಂದಾಗ Golden Soil ಉತ್ಪನ್ನಗಳನ್ನು ಬಳಸಲು ಪ್ರಾರಂಭಿಸಿದರು. ಇಂದು ಉತ್ತಮ ಬೆಳವಣಿಗೆ, ಹೆಚ್ಚಿದ ಮರಿ ಸಂಖ್ಯೆಗಳು ಬಂದಿರುವುದರಿಂದ ರೈತರಿಗೂ ಕೂಡ ಬಹಳ ಸಂತೋಷವಾಗಿದೆ. ಜೊತೆಗೆ ಅಕ್ಕಪಕ್ಕದ ರೈತರು ಕೂಡ Golden Soil ಉತ್ಪನ್ನ ಬಳಸಿ ಉತ್ತಮ ಫಲಿತಾಂಶ ಬಂದಿರುವ ಬಗ್ಗೆ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಭಾಗಗಳಲ್ಲೂ ಕೂಡ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಉತ್ತಮ ಫಲಿತಾಂಶದ ಬಗ್ಗೆ ರೈತರೇ ಸ್ವತಃ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದು ಉತ್ತಮ ಫಲಿತಾಂಶ ಗಳಿಸಲು ಅನುಕೂಲವಾಗುತ್ತದೆ. Golden Soil ಗೊಬ್ಬರಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಗಳಿಸಬಹುದಾಗಿದ್ದು, ಪರಮೇಶ್ ರೈತರು Golden Soil ಜೈವಿಕ ದ್ರವಗೊಬ್ಬರ ವೆಜಿಟಬಲ್ ಆ್ಯಂಡ್ ಫ್ಲವರ್ ಪವರನ್ನು ಈ ಶುಂಠಿ ಬೆಳೆಗೆ ಬುಡಕ್ಕೆ ನೀಡಿದ್ದು, ರಕ್ಷಕ್, ಅಸ್ತ್ರ, ಗ್ರೀನ್ ಗೋಲ್ಡ್ ಮುಂತಾದ ಸ್ಪ್ರೇಗಳನ್ನು ನಮ್ಮ ಮಾಹಿತಿಯ ಮೇರೆಗೆ ಬಳಸಿರುವುದರಿಂದ ರಾಸಾಯನಿಕ ಗೊಬ್ಬರ ಬಳಸಿ ಬೆಳೆದ ಬೆಳೆಗಳಿಗಿಂತಲೂ ಕೂಡ ತುಂಬ ಚೆನ್ನಾಗಿ ಶುಂಠಿ ಬೆಳೆ ಬಂದಿರುವುದು ರೈತರ ಸಂತೋಷಕ್ಕೆ ಕಾರಣವಾಗಿದೆ ಮತ್ತು ಇತರ ರೈತರ ಕುತೂಹಲ ಕೂಡ ಹೆಚ್ಚಾಗಿದೆ. ಅದ್ಭುತ ಇಳುವರಿ ಪಡೆಯಲು ಗೋಲ್ಡನ್ ಸಾಯಿಲನ್ನೇ ಬಳಸಿ ಎಂಬುದು ರೈತರ ಅನಿಸಿಕೆಯಾಗಿದೆ.